ಆ ಸ್ನೇಹಿತರೆ, welcome back to Hearty News YouTube channel. ಸ್ನೇಹಿತರೆ, ನೀವು ಆಲ್ರೆಡಿ ನಾನು ನೇರ ತಮ್ಮ ನೋಡಿರ್ತೀನಿ ಅನ್ಕೋತೀನಿ. ನಾನು ನೇರ ತಮ್ಮ ಪ್ರಕಾರ ಇವತ್ತು ಮಾತಾಡ್ತಿದ್ದೆ ಸ್ನೇಹಿತರೆ. ಏನಪ್ಪ ಅಂತಂದರೆ, ನಮ್ಮ ಹೆಣ್ಣನ್ನು ಗೌರವಿಸೋ ಈ ನಾಡು, ಹೌದಾ? ಹೆಣ್ಣನ್ನು ಪೂಜಿಸೋ ಈ ನಾಡು. ನಾವು ನಮ್ಮ ಮನೆಯಲ್ಲಿರೋ ಹೆಣ್ಣನ್ನು ಯಾವ ಥರ ಪೂಜಿಸ್ತೀವಿ, ಯಾವ ಥರ ಗೌರವಿಸ್ತೀವಿ, ಅದೇ ಥರ ಹೊರಗಿರೋ ಹೊರಗಲ್ಲಿ ನಮ್ಮ ಕಮ್ಯುನಿಟಿಲಿರೋ ಹೆಣ್ಣು ಕೂಡ ನಾವು ಅಷ್ಟೇ ಪೂಜಿಸಬೇಕು, ಗೌರವಿಸಬೇಕು, ಗೌರವಿಸ್ತೀವಿ. ಕೆಲವೊಂದಿಷ್ಟು ಜನ ಗೌರವಿಸ್ತೀವಿ. ಇವಾಗಿನ ಕೆಲವೊಂದಿಷ್ಟು ಕ್ರಿಮಿಕೀಟಗಳು, ಅವ್ರು ಕ್ರಿಮಿಕೀಟಗಳು ಹೌದು, ಯಾವ ಥರ ನೋಡ್ತಿದ್ದಾರೆ, ಯಾವ ಥರ ಗೌರವಿಸ್ತಿದ್ದಾರೆ ಅಂತ ಗೊತ್ತು ಸ್ನೇಹಿತರೆ. ಏನಪ್ಪ ಅಂದರೆ, ನಾನು ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡ್ತೀನಿ. ಇವಾಗ ನೇಹ, ವೀಣಾ, ಆಮೇಲೆ ಪ್ರಜ್ವಲ್ ರೇವಣ್ಣ, ಇವ್ರದ್ದು ಪ್ರಜ್ವಲ್ ರೇವಣ್ಣ ಥೂ ರೇವಣ್ಣ ಅಣ್ಣ ಅಲ್ಲ, ಪ್ರಜ್ವಲ್ ಯಾವನೋ ಗೊತ್ತಿಲ್ಲ, ಅವನು ರಾಜಕೀಯದಲ್ಲಿ ಇದ್ದಾನಂತೆ. ಬಟ್ ಅವನ್ನ ಇಲ್ಲ, ಅವನಿಗೆ ನಮಗೇನು ಗೊತ್ತಿಲ್ಲ. ಬಟ್ ಅವನದು ಕೆಲವೊಂದಿಷ್ಟು ನೋಡ್ತಿದ್ದೆ, ಅವನಿಂದ ನಮ್ಮ ಸೋಷಲ್ ಆಗಿ ಸೋಷಲ್ ಆಗಿ ಎಷ್ಟು ಎಫೆಕ್ಟ್ ಆಗ್ತಿದೆ, ನಮ್ಮ ಜನರಿಗೆ ಎಷ್ಟು ಎಫೆಕ್ಟ್ ಆಗ್ತಿದೆ, ಯಾವ ನಮ್ಮಲ್ಲಿ ಏನು ಯುವಕರಿಗೆ, ಆಮೇಲೆ ಮಕ್ಕಳಿಗೆ, ಗೌರವಾನ್ವಿತ ವ್ಯಕ್ತಿಗಳಿಗೆ ಯಾವ ಥರ ಇದು ಎಫೆಕ್ಟ್ ಕೊಡ್ತಿದೆ, ಯಾವ ಥರ ಮೆಂಟಲಿ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ನಾನು ಆಮೇಲೆ ಹೇಳ್ತೀನಿ. ಅದೇ ಸ್ನೇಹಿತರೆ, ಡೈರೆಕ್ಟ್ ಮ್ಯಾಟ್ರ್ ಬರ್ತೀನಿ. ಏನಪ್ಪ ಅಂದರೆ, ನೇಹಾ ನೇಹಾ ಹಿರೇಮಠ ಇದು ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಕೊಲೆ ಆಯಿತು. ಎಲ್ಲಪ್ಪ ಅಂದರೆ ಹುಬ್ಬಳ್ಳಿಯ ಬಿ ಯು ಬಿ ಕಾಲೇಜ ಕಾಲೇಜಾದ ಬಿ ಯು ಬಿ ಕಾಲೇಜಲ್ಲಿ ಆಯಿತು, ಹೌದಾ? ಯಾಕಾಯಿತು ಸ್ನೇಹಿತರೆ, ಯಾಕಾಯಿತು ಒಂದು ಒಬ್ಬವನು ಪ್ರೇಮಿ ಅಂತ, ಅವ್ನು ಆ್ಯಕ್ಚುಲಿ ಪ್ರೇಮಿ ಅಂದ್ಬಿಟ್ಟು ಅವ್ನು ಲವರ್ ಕೂಡ ಅನ್ನೋಕೆ ಹೋಗಿದ್ದಲ್ಲ, ಅವ್ನು ಯಾವನೋ ಪಾಪಿ ಕುಡುಕ ಏನೋ ಇನ್ನೊಬ್ಬ ಅವನು ಏನು ಮಾಡ್ತಾನೆ, ಕೊಲೆ ಮಾಡ್ತಾನೆ. ಬಟ್ ಅವ್ನು ಪ್ರೇಮಿ ಆಗಿದ್ದರೆ ಯಾವತ್ತೂ ಪ್ರೀತಿಸೋ ಹೆಣ್ಣನ್ನು ಯಾವತ್ತೂ ಕೊಲೆ ಮಾಡೋ ಲೆವೆಲ್ಲಿಗೆ ಥಿಂಕ್ ಮಾಡಲ್ಲ. ನಾನು ಹೇಳ್ತೀನಿ, ನಿಜವಾದ ಲವ್ವರ್ ಏನಂದ್ರೆ ಸ್ನೇಹಿತರೆ, ಪ್ರೀತಿ ಸಿಗಲಿ ಸಿಗದೇ ಇರಲಿ, ಅವಳು ತಿರಸ್ಕಾರ ಮಾಡಿದ್ರು ಕೂಡ ಪ್ರೀತಿಸಿದ ಹುಡುಗಿ ಚೆನ್ನಾಗಿರ್ಬೇಕು ಅನ್ನೋ ಅವನು ಯಾವತ್ತೂ ಪ್ರೇಮಿಯಾಗಿರ್ತಾನೆ. ಆ ಪ್ರೀತಿ ಯಾವತ್ತೂ ಅಜರಾಮರ ಆಗಿರುತ್ತೆ ಸ್ನೇಹಿತರೆ. ಬಟ್ ಅದಕ್ಕೆ ಪ್ರೇಮ ಅಥವಾ ಅವನಿಗೆ ಲವರ್ ಅನ್ಬೇಕಾಗುತ್ತೆ. ಬಟ್ ನಾವು ಕೆಲವೊಂದಿಷ್ಟು ಕಮೆಂಟಲ್ಲಿ ನೋಡಿದ್ವಿ, ನೇಹ ಹತ್ಯೆ, ನೇಹ ಅವರು ಹತ್ಯೆ ಆದಮೇಲೆ ಕಮೆಂಟಲ್ಲಿ ನೋಡಿದ್ವಿ, ಅವಳದು ತಪ್ಪು, ಅವನದು ದೊಡ್ಡ ತಪ್ಪು ಅಲ್ಲ ಸ್ನೇಹಿತರೆ. ಪ್ರೀತಿಸಿದ ವ್ಯಕ್ತಿ ಅವ್ರು ಪ್ರೇಮಿ ಆಗಿದ್ದರು, ಆಗಬೇಕಾಗಿತ್ತು ಅಂತ ಕಮೆಂಟ್ ನೋಡಿದ್ವಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿರೋ ಎಣ್ಣೆಗೆ ಈ ಥರ ಆಗಿದ್ದರೆ ಆಗಬೇಕಾಗಿತ್ತು, ಅದು ತಪ್ಪು ಅನ್ ಅಂತಿದ್ರ ಅಂತಿದ್ರ ಕೆಲವೊಂದಿಷ್ಟು ಯುವಕರೇ ಯುವಕರೇ ಮಾಡೋದು. ಲವ್ವರ್ ಯಾವತ್ತು ಹೇಳಿದ್ನ, ಲವ್ವರ್ ಅಲ್ಲ ಅವನು. ಲವ್ವರ್ ಯಾವತ್ತು ಒಂದು ಹೆಣ್ಣನ್ನು ಹತ್ಯೆ ಮಾಡೋ ಲೆವೆಲ್ಗೆ ಕೊಲೆ ಒಂದು ಎಷ್ಟು ಸಾರಿ, ಹದಿನಾಲ್ಕು ಸರಿ ಅಥವಾ ಹನ್ನೆರಡು ಹದಿನಾಲ್ಕು ಸಾರಿ ಚುಚ್ಚಿ ಚುಚ್ಚಿ ಹಾರ್ಟಿಗೆ ನೆಕ್ಕಿಗೆ ಚುಚ್ಚಿ ಚುಚ್ಚಿ ಸಾಯ್ಬಿಡಿದ್ದಾನೆ. ಬಟ್ ಅದು ಚುಚ್ಚಿ ಚುಚ್ಚಿ ಸಾಯಿ ಬಡಿಬೇಕಾದ ಸ್ನೇಹಿತರೆ, ಒಂದು ಸಾರಿ ಚುಚ್ಚಿದಾಗ ಹೆಣ್ಣು ಏನದು ಆ ಮಹಿಳೆ ಹೋದ್ರಿ ಅದೇನು ಕೀರ್ಚಾರಿರ್ತಾಳೆ, ಹೌದಾ? ಅಲ್ಲಿರೋ ಕಮ್ಯುನಿಟಿ, ಅಲ್ಲಿರೋ ಬಾಯ್ಸ್, ಅಲ್ಲಿರೋ ಸ್ಟೂಡೆಂಟ್ಗಳು ಏನು ಮಾಡ್ತಾಯಿದ್ರು?
ಅರೆ ಅವ್ರು ಏನು ಮಾಡ್ತಾಯಿದ್ರು ಅಲ್ಲಿ? ಒಬ್ಬವನು ಬಂದು ಅವನು ಒದಿಬೋದಿತ್ತಲ್ಲ, ಬಟ್ ಇವಾಗ ಅವನು ಒದಿಬೋದಿತ್ತು, ಅವನಿಗೆ ಅಲ್ಲಿ ಏನಾದರೂ ಮಾಡ್ಬೋದಿತ್ತು, ಬಿಡಿಸ್ಬೋದಿತ್ತು. ಹಾಂ, ಏನಪ್ಪ, ಸೊ ಒಂದು ಎರಡು ಮೂರು ಸರಿ ಚುಚ್ಚಿದ್ರೆ ಹೋಗಿ ಬಿಡಿಸ್ಬೋದಿತ್ತಲ್ಲ. ಏನು ಎಲ್ಲಿದೆ ಅದು? ಅದು ದೊಡ್ಡ ಕಾಲೇಜ್, ಅದು ಹುಬ್ಳಿಗೆ ದೊಡ್ಡ ಬಿ ಯು ಬಿ ಕಾಲೇಜ್ ಹೌದಲ್ಲ, ದೊಡ್ಡ ಕಾಲೇಜ್ ಅದು.
ಹಾಂ
ಇದೇ ನೋಡ್ತಿದ್ವಿ ಕ್ಯಾಮ್ರಾದಲ್ಲಿ, ಆ ಕಡೆ ಸುತ್ತಮುತ್ತ ಓಡಾಡ್ತಿದ್ರೆ ಅವ್ರ ಹತ್ರ ಹೋಗ್ತಿಲ್ಲ. ಅಲ್ಲಿ ಗಂಡ್ಮಕ್ಳಾದ್ರೆ ಇದಾರೆ ಇಲ್ವಾ? ನನ್ ನಾನ್ ಸೆನ್ಸ್ ಥಿಂಗ್ಸ್. ಯಪ್ಪ, ಏನು ಏನು ಮಾಡಿದ್ರು ಅಲ್ಲಿ ಅಂತ. ಒಂದು ಹದ್ ಹನ್ನೆರಡು ಸಾವಿರ ಚುಚ್ಚು, ಹದಿನಾಲ್ಕು ಸಾವಿರ ಚುಚ್ಚೋವರೆಗೂ ಏನು ಮಾಡಿದ್ರು ಇವ್ರು ಅಂತ. ಹಾಂ, ಮೀನ್ಸ್ ಏನು ಯಾರಿಗೂ ಅವ್ನು ದೊಡ್ಡ ಇದೇನೋ ಅವನು, ಅವು ನಮ್ಮ ಥರ ಮನುಷ್ಯ, ಅಲ್ಲಿ ಯಾಕೆ ಅವ್ರು ಹೋಗಿ ಅದು ತಡಿಲಿಲ್ಲ ಅಂತ ಅದು ಗೊತ್ತಾಗ್ತದೆ ನನಗೆ. ಹೌದಲ್ವಾ? ಕಾಲೇಜ್ ಅದು, ಕಾಲೇಜ್ ಕ್ಯಾಂಪಸಲ್ಲಿ ಎಷ್ಟು ಜನ ಇರಲ್ಲ ಅಲ್ಲಿ, ಎಷ್ಟು ಸ್ಟೂಡೆಂಟ್ ಇರಲ್ಲ ಅಲ್ಲಿ, ಹೌದಾ?
ಹಾಂ ಈಗ ಅದೇ ರೀತಿ
ಈಗ ಏನು ಹೇಳ್ತಾರೆ ಒಂದು ನಿಮಿಷ, ಈಗ ಏನು ಹೇಳ್ತಿದಾರೆ ಅಂದ್ರೆ, ಏ ಅವ್ನು ನಮ್ಮ ಕೈ ನಮ್ಮ ಕೈಲಿ ಕೊಡು, ಪಬ್ಲಿಕ್ ಕೈಲಿ ಕೊಟ್ಬಿಡಿ, ಅವನ್ನ ಸಾಯ್ಬಿಟ್ಬಿಡ್ತೀವಿ, ಚುಚ್ಬಿಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ನೇಣು ಹಾಕ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ಅವ್ನು ಆ್ಯಕ್ಚುಲಿ ಪಬ್ಲಿಕ್ ಹಿಡ್ಕೊಟ್ಟಿದ್ದಾರೆ ಅವ್ನು ಪೊಲೀಸ್ಗೆ. ಪರಿ ಅವ್ ಯಾರೋ ಅವನ ಹೆಸರು ಫಯಾಜ್, ಅವನವನ್ನ ಪಬ್ಲಿಕ್ ಹಿಡ್ಕೊಟ್ಟಿದ್ದಾರೆ ಅವನ್ನ.
ಹಾಂ ಫಯಾಜ್
ಅವಾಗ ಸಾಯ್ಬಿಡ್ಬೋದಿತ್ತಲ್ಲ. ನಮ್ಮ ಕ ನಮ್ಮ ಕಾನೂನು, ನಮ್ಮ ಜನ ಯಾವ ಥರ ಮೆಂಟಾಲಿಟಿ ಒಳಗಿದ್ದಾರೆ ಅಂತ ಇದ್ದಾರೆ, ಯಾವ ಥರ ಇದ್ದಾರೆ ಅಂತ ನೀವು ಸ್ವಲ್ಪ ತಿಳ್ಕೊಬೇಕು. ನಿಜವಾಗ್ಲೂ ಇದು ನಮ್ಮ ದಿನಮಾನಗಳಲ್ಲಿ ಚೇಂಜ್ ಆಗಬೇಕಾಗಿದೆ ಸ್ನೇಹಿತರೆ. ಹಿಂದೆಲ್ಲ ಅಲ್ಲೇ ಕಲ್ಲು, ಅವ್ನಿಗೆ ಕಲ್ಲು ಹೋದು ಅಲ್ಲೇ ಕಲ್ಲು ಒಗೆಯೋರು, ಅಲ್ಲೇ ಸಾಯ್ಬಿಡೋದು, ಅಲ್ಲೇ ಸಾಯಿಸೋರು ಹಿಂದಿನ ಜನ. ಬಟ್ ಇವಾಗಿನ ಜನ ಯಾವ ಥರ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ರಾಜಕೀಯದವರು ಬಂದರು, ನೇ ಏನದು ನೇಹ ಅವ್ರದ್ದು, ನಾವು ಏನದು ವಿರೋಧ ಪಕ್ಷದವ್ರು ಬಂದರು, ಆಡಳಿತ ಪಕ್ಷದವ್ರು ಬಂದರು, ನಾವು ಇದ್ದೀವಿ, ನಾವು ಇದ್ರೆ ಮಾಡಿಬಿಡ್ತಿದ್ವಿ ಅಂದರೆ ನಾವು ಇದ್ದೀವಿ, ನಾವು ಮಾಡ್ತೀವಿ, ನಾವು ಕಾನೂನು ಕೊಡ್ತೀವಿ, ಏನದು ಕಾನೂನು ಬೈ ಏನದು ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡ್ತೀವಿ, ಆ ಶಿಕ್ಷೆ ಸಿಕ್ಕೇ ಸಿಗುತ್ತೆ, ಅವನು ಏನೋ ಮರಣದಂಡನೆ ಆಗುತ್ತೆ, ಗಲ್ಲಿಗೆ ಹಾಕ್ತಾರೆ, ನಾವು ಮಾಡ್ತೀವಿ ಅಂತ ಏನು ಆಡಳಿತ ಪಕ್ಷದವರು.
ಕಾನೂನು ಶಿಕ್ಷಕ
ವಿರೋಧ ಪಕ್ಷದವರು ನಾವು ಇದ್ದಿದ್ರೆ ನಾವು ಮಾಡಿಬಿಡ್ತಿದ್ವಿ, ಹಂಗೆ ಮಾಡ್ತಿದ್ವಿ, ಹಿಂಗೆ ಮಾಡ್ತಿದ್ವಿ ಅಂತಂದು ಎಷ್ಟೋ ಪ್ರತಿಭಟನೆ ಮಾಡಿದರು. ದೇವರು ಶ್ರೀ ಶ್ರೀರಾಮ್ ಶ್ರೀರಾಮನ ಹೆಸರ ಮೇಲೆ ಏನೇನೋ ಯಾರ್ಯಾರೋ ಏನೇನು ಮಾಡಿದ್ರು, ಅದನ್ನೇ ಮಾಡಿದ್ರು, ಪ್ರಮಾಣ ಮಾಡಿದರು.
ಅದು
ಏನು ಮಾಡಿದರು ಇಲ್ಲಿವರೆಗೆ? ಏನಾಯ್ತದು ಕೇಸ್? ಏನು ಮಾಡಿದರು?
ಕೇಸ್ ಮುಚ್ಚಾಕಿದ್ರೆ ಈ ರೇವಣ್ಣ ಕೇಸ್ ಎತ್ತಿರ್ತದ್ರಿ.
ಹಾಂ, ಎಲ್ಲ ನಮ್ಮ ಇವ್ರು ಬಟ್ ಟಿ ಆರ್ ಪಿಗೋಸ್ಕರ ನಮ್ಮ ಚಾನಲ್ಗೆ ನಮಸ್ಕಾರ. ಯಪ್ಪ, ನಮ್ಮ ಕರ್ನಾಟಕದಲ್ಲಿರೋ ಚಾನಲ್ಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನ್ಯೂಸ್ ಚಾನಲ್ಸ್
ಏನು ಮಾಡಿದ್ರು ಅವರು ಟಿ ಆರ್ ಪಿಗೋಸ್ಕರ? ಸಡನ್ಲಿ ಒಂದು ವಾರ ಆಗಿಲ್ಲ, ಬಿಟ್ಬಿಟ್ರು, ಹಿಡ್ಕೊಂಡ್ಬಿಟ್ರು. ಏನು ಏನದು ಅವನು ಎರಡು ಸಾವಿರ ವೀಡಿಯೋ ಅದಾವಂತ.
ಎರಡು ಸಾವಿರ ವಿಡಿಯೋ.
ಎರಡು ಸಾವಿರ ವೀಡಿಯೋದ ವೀಡಿಯೋದ ಅಂದಾಗ ಸಣ್ಣ ಮಕ್ಕಳು ಇರ್ತಾರೆ ಮನೇಲಿ. ಈ ವಿಡಿಯೋ ಅಂದ್ರೆ ಏನು?
Means porn video.
ಹಾಂ,
ವಿಡಿಯೋ ಅಂದ್ರೆ ಏನು ಹೇಳ್ಬೇಕಲ್ಲ, ಮಕ್ಕಳು ಕೇಳ್ತಾವೆ ಏನು ವಿಡಿಯೋ ಅಂತಂದಾಗ. ಹಾಂ, ಒಂದು ಜನ ತು ತು ನಮ್ಮ ಅದನ್ನು ಫುಲ್ ವೈರಲ್ ಇವಾಗ ಯಾವ ನೀವು ಏನು ನ್ಯೂಸ್ ಓಪನ್ ಮಾಡಿದ್ರು ಎರಡು ಸಾವಿರ ವಿಡಿಯೋ ಪ್ರಜ್ವಲ್ ರೇವಣ್ಣ ಅಣ್ಣ ಅಲ್ಲ, ಅಣ್ಣ ಅನ್ನೋಕೆ ಹೋಗ್ಬಿಡಿ, ಪ್ರಜ್ವಲ್ ಅಂತ ಅವ್ನು ಯಾವ ರಾಜಕೀಯದಲ್ಲಿರೋನು ಕಿತ್ತೋದವನು ಅಲ್ಲ.
ಕಿತ್ತ ಹೋದವನು.
ಏನು ಆ ಅವನಿಗೂ ಇಲ್ಲ, ನಮ್ಮ ಕಾನೂನು ಎಲ್ಲಿದೆ, ಏನಿದೆ, ಏನು ಮಾಡ್ತಿದೆ ಅಮ್ಮ? ಇದು ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ಮತ್ತೆ.
ಇದೇ ರಾಜಕೀಯಗಳು ಬಂದು ಸಾಂತ್ವನ ಹೇಳಿದರು ನೇಹಾ ಹಿರೇಮಠ ಅವ್ರ ಮನೆಗೆ ಬಂದು.
ಹ್ಞೂ
ಅವಾಗ ಎಲೆಕ್ಷನ್ ಇತ್ತು, ಬಂದು ಸಾಂತ್ವನ ಹೇಳಿದರು. ಇಲ್ಲ, ಎಲೆಕ್ಷನ್ ಮುಗಿದ ತಕ್ಷಣ ನೋಡೋಣ, ಆ ಕೇಸ್ ಕೈ ತಗೊಳ್ಳೋಣ ಅಂತಂದರು. ಆ ಕೇಸ್ ಇನ್ನೂವರೆಗೆ ಯಾವುದೇ ನ್ಯೂಸ್ ಚಾನಲ್ ನೇಹಾ ಅವ್ರ ಸುದ್ದಿನೇ ಇಲ್ಲ. ರೇವಣ್ಣ ರೇವಣ್ಣ ರೇವಣ್ಣ. ಈಗ ನೇಹಾ ಕೇಸ್ ಆದ ಇನ್ನೂ ಹದಿನೈದು ಟ್ವೆಂಟಿ ಡೇಸ್ ಆಗಿಲ್ಲ ಇನ್ನೂ ಇನ್ನೂವರೆಗೂ. ಮತ್ತೊಂದು ಕೊಲೆ ಮಡಿಕೇರಿ ಒಳಗೆ ಮಡಿಕೇರಿ ಒಳಗೆ ವೀಣಾನು ಹತ್ತನೇ ಕ್ಲಾಸ್ ಹುಡುಗಿ,
ಹ್ಞೂ ಅದು ಯಾವುದದು ವೀಣಾ ವೀಣಾ ಮಡಿಕೇರಿ ಎಂಬ ಹುಡುಗಿ ನಿಮಿಷ ಏನದು ಟೆಂತ್ ಇವಾಗ ಏನೋ ಒನ್ ಒನ್ ಇಯರ್ ಬ್ಯಾಕ್ ಅವರೇನೋ ಲವ್ ಮಾಡ್ತಿದ್ದೋ ಅಥವಾ ಮನಸ್ಸಾಗಿತ್ತು ಏನಾಗಿತ್ತು ಗೊತ್ತಿಲ್ಲ. ಒಬ್ಬ ಊರ ಪಕ್ಕದಲ್ಲಿರೋ ಪಕ್ಕದ ಊರಲ್ಲಿರೋ ಹುಡುಗ, ಏನೋ ಹುಡುಗಲ್ಲ ಅವನು, thirty four years thirty five years old boy ಏನದು ಮದುವೆ ಆಗಬೇಕು ಅಂತ ಏನೋ ಅದು ಮಾಡಿದ್ರೆ ಅವತ್ತೇ ಅದು ರಿಸಲ್ಟ್ ಬರೋದೇನೋ ನಿಶ್ಚಿತಾರ್ಥ ಮಾಡಬೇಕು ಅಂದ್ಕೊಂಡಿದ್ರಂತೆ.
thirty five years.
ಮಾಡಬೇಕಾದ್ರೆ ಮಹಿಳಾ ಕಲೆ ಕಲ್ಯಾಣ ಇಲಾಖೆಯ ಅವ್ರು ಬಂದು ಸ್ಟಾಪ್ ಮಾಡ್ತಾರೆ. ಬಟ್ ಅದನ್ನ ಸ್ಟಾಪ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಅವರು ಏನದು
ಅವರು ಒಂದಿಷ್ಟು ಪ್ರಶಸ್ತಿನ ಹೇಳ್ತಾರೆ, ಎರಡು ವರ್ಷದ ನಂತರ ಮದುವೆ ಮಾಡಿ
ಅದೇ ಅವ್ರ ಕುಟುಂಬದಲ್ಲಿ ಕುಟುಂಬದೊಳಗೆ ಇಲ್ಲ ಇಲ್ಲ ಕುಟುಂಬದ ಒಳಗಡೆನೆ ಏನದು ಇಷ್ಟ ಇರಲ್ಲ ಇಷ್ಟ ಇರಲ್ಲ ಅಂತಂದ್ರೆ ಅವ್ರ ತಂಗಿಗೆ ಯಾರ್ದು ವೀಣಾ ತಂಗಿ ವೀಣಾ ಅಕ್ಕನ ವೀಣಾ ಅವ್ರ ಅಕ್ಕ ಅಕ್ಕನಿಗೆ ಅದು ಇಷ್ಟ ಇರಲ್ಲಂತೆ.
ಅವರ
ಸೊ ಅವರು ಬೇಡ ಅಂತ ಹೇಳಿರ್ತಾರೆ. ಹೇಳ್ಬೇಕಾದ್ರೆ ಇವನು ಯಾರವನು ಬೋಳಿ ಮಗ, ಅವನ ಹೆಸರೇನದ ಪ್ರಕಾಶ್ ಪ್ರಕಾಶ್ ಅಲಿಯಾಸ್ ಓಂಕಾರಪ್ಪ, ಬೋಳಿ ಮಗ ಓಂಕಾರಪ್ಪ ಇಷ್ಟ ಇಲ್ಲ ಅಂದಮೇಲೆ ಮುಗೀತು.
ಪ್ರಕಾಶ್ ಓಂಕಾರಪ್ಪ.
ಓಂಕಾರಪ್ಪ ಇಷ್ಟ ಇಲ್ಲ ಅಂದಮೇಲೆ ಯಾರು ಇಷ್ಟ ಇಲ್ಲ ಅಂತ ಹೇಳಿದಾರೋ, ಯಾರು ಮ ಅವಳು ಮದುವೆ ಮಾಡ್ಕೋಬೇಡ ಅಂತ ಹೇಳಿದಾರೋ ಅವ್ರನ್ನೆಲ್ಲರನ್ನೂ ಕೊಲೆ ಮಾಡ್ಬೇಕಂತ ಒಂದು ಮಚ್ಚು ತಗೊಂಡು ಆ ಹುಡುಗಿನ ಎಳ್ಕೊಂಡು ಹೋಗಿದ್ದಾನಂತೆ ಸ್ನೇಹಿತರೆ. ಎಳ್ಕೊಂಡು ಹೋಗೋವರೆಗೂ ಪಕ್ಕದ ಮನೆಯವ್ರು ಏನು ಮಾಡ್ತಿದ್ರು, ಆ ಪಕ್ಕದ ಊರವ್ರು ಏನು ಮಾಡ್ತಿದ್ರು, ಆ ಹುಡುಗಿ ಇಡೀ ಊರಿಗೆ ಫೇಮಸ್ ಅಂತೆ. S S L C hundred percent result ಆಗಿದಂತೆ. ಸೊ ಅವನು ಎಲ್ಲ ಕೆಲವೊಂದು ತುಂಬ ಬುದ್ಧಿವಂತ ಹುಡುಗಿ ಅಂತೆ, ಬಟ್ ಊರಿಗೆಲ್ಲ ಗೊತ್ತಿದ್ಲಂತೆ. ಬಟ್ ಊರಲ್ಲಿರೋ ಜನ ಏನು ಮಾಡ್ತಾಯಿದ್ರು, ಊರಲ್ಲಿರೋ ಯುವಕರು ಏನು ಮಾಡ್ತಿದ್ರು, ನಾವು ಹೆಣ್ಣಿಗೆ ಎಲ್ಲಿ ಗೌರವ ಕೊಡ್ತಿದ್ದಾರೆ ಸ್ನೇಹಿತರೆ, ಹೆಣ್ಣು ಎಲ್ಲಿ ಕಾಪಾಡ್ಕೊಳ್ತಿದ್ವಿ ನಾವು, ಹಾಂ ಇದು ಗೊತ್ತಾಗ್ತಿಲ್ಲಪ್ಪ. ಆಮೇಲೆ ಅವಳು ಕರ್ಕೊಂಡೋಗಿ ರುಂಡ ಕತ್ತರಿಸಿದ್ದಾರಂತೆ ಸ್ನೇಹಿತರೆ. ರುಂಡ ಇದನ್ನ ತುಂಬ ಹೇಳೋಕೆ ನನಗೆ ಒಂಥರ ಆಗ್ತಿದೆ ಸ್ನೇಹಿತರೆ, ನಿಮ್ಗೆ ಏನು ಅನ್ನಿಸ್ತಿದೆಲ್ಲ ಗೊತ್ತಿಲ್ಲ. ರುಂಡ ಕಡಿದು ಅದನ್ನೇನೋ ಯಾವುದೋ ಒಂದು ಕಾಡಲ್ಲಿ ಕಾಡಲ್ಲಿಟ್ಟು ಆ ಗಿಡ ಕಾಡಲ್ಲಿ ಗಿಡಕ್ಕೆ ಕಟ್ಟಿ ಅವ್ರು ಬಂದು ಮತ್ತೆ ಇನ್ನೊಂದು ಕೊಲೆ ಮಾಡಬೇಕು ಅಂತ ಸ್ಕೆಚ್ ಆಗ್ತಾ ಇದ್ದಂತೆ.
ಮೂರು
ಬಟ್ ಅಷ್ಟರಲ್ಲಿ ಪೊಲೀಸ್ ಅಂತೆ. ಬಟ್ ಈ ಸಿಕ್ಕ ಮೇಲೆ ಆಯ್ತು, ಅವ್ನಿಗೆ ಇದು ಮಾಡಿದರೆ ಆಮೇಲೆ ಒಂದಿಷ್ಟು ದಿನ ಅವ್ನು ಬೇಲಾಗುತ್ತೆ ಬರ್ತಾ ಮತ್ತೆ ತನ್ನ ಕೆಲಸ ಸ್ಟಾರ್ಟ್ ಮಾಡ್ತಾನೆ ಸ್ನೇಹಿತರೆ.
ಮತ್ತೆ ಸ್ಟಾರ್ಟ್.
ಇಲ್ಲಿವರೆಗೂ ಬೇಡ ಸ್ನೇಹಿತರೆ, ಅಲ್ಲಿವರೆಗೂ ನಾವು ತಡ್ಕೊಳ್ಳೋದು ಬೇಡ, ಇವತ್ತಿಗೆ ಸಾಕು. ನಮ್ಮ ನೇಹ ಹಿರೇಮಠ, ಆಮೇಲೆ ನಮ್ಮ ಏನದು ವೀಣಾ ತಂಗಿ ತಂಗಿ ಏನು ಹೇಳಿದ್ರು ಅವರು ಅವ್ರ ಹೆಸರು ಎತ್ತಿ ಅವ್ರು ನಾವು ಏನು ಮಾಡಿದ್ರು ಅವ್ರು ಬರಲ್ಲ.
ಹೌದು.
ಇನ್ನು ಮುಂದೆ ಇನ್ನೂ ಅಂಥ ಕ್ರಿಮಿಕೀಟಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿ ಹಾಳು ಮಾಡ್ತಿದ್ದಾರೆ. ಅವರನ್ನ ನಾವು ಅಂಥವ್ರು ಸಿಕ್ಕ ತಕ್ಷಣ ಅವ್ರಿಗೆ ಅಲ್ಲೇ ಕಲಿಸ್ಬೇಕು. ಇಲ್ಲಾಂದರೆ ಇವಾಗ ಅವರಿಬ್ಬರಿಗೂ ಕೂಡ ಯಾರಿಗ ಪ್ರಜ್ವಲ್ ರೇವಣ್ಣ ಇವ್ರಿಗೆ ಆಗಬೇಕು. ಎಷ್ಟೋ ಅವರೆಲ್ಲ ಒಂದೊಂದು ಜೀವ ಅಥವಾ ಒಂದೊಂದು ಹೆಣ್ಣಿನ ಜೀವನ ಹಾಳು ಮಾಡಿದ್ರ. ಬಟ್ ಇಲ್ಲಿ ಎರಡು ಸಾವಿರ ವಿಡಿಯೋ ಅಂದರೆ ಮಿನಿಮಮ್ ಎರಡು ಸಾವಿರ ವಿಡಿಯೋ ಆಗಿರಲ್ಲ. ಬಟ್ ಸಮಥಿಂಗ್ ಎಷ್ಟೋ ಆದರೂ ಕೂಡ ಕೆಲವೊಂದಿಷ್ಟು ಹೆಣ್ಮಕ್ಳ ಜೀವನ ಇವನಿಗೂ ಆಗಬೇಕು ಗಲ್ ಶಿಕ್ಷೆ, ಅವನು ಪ್ರಜ್ವಲ್ ಅವನಿಗೆ ಆಗಬೇಕು. ಆಮೇಲೆ ಇನ್ನೊಬ್ಬ ಯಾರವನು ಪ್ರಕಾಶ್ ಪ್ರಕಾಶ್ ಅಲಿಯಸ್ ಓಂ ಪ್ರಕಾಶ್ ಏನೋ
ಫಯಾಜ್, ಪ್ರಕಾಶ್ ಓಂಕಾರಪ್ಪ,
ಓಂಕಾರಪ್ಪ ಅಲಿಯಸ್ ಇನ್ನೊಬ್ಬ ಯಾರು
ಫಯಾಜ್, ಇವರಿಗೆಲ್ಲ ಗಲ್ಲು ಶಿಕ್ಷೆ ಆಗಲೇಬೇಕು.
ಈ ಸೂಳೆ ಮಗನಿಗೆ ಎಲ್ರಿಗೂ ಆಗಬೇಕು, ಶಿಕ್ಷೆ ಆಗಲೇಬೇಕು ಸ್ನೇಹಿತರೆ. ಇಲ್ಲಿಗೆ ನಾವು ನಾವು ಮುಗಿಸ್ತಾ ಇದ್ದೀವಿ ನಮ್ಗೆ. ಬಟ್ ಇಲ್ಲ ಸ್ನೇಹಿತರೆ, ಆಗಲಿ, ಗಲ್ಲಿಗೆ ಶಿಕ್ಷೆ ಆಗಲೇಬೇಕು. ನಮಗೂ ಕೂಡ ಅವ್ರದ್ದು ಗಲ್ಲಿಗಿರೋ ಇಬ್ಬರು ಈ ಮೂವರಲ್ಲಿ ಇಬ್ಬರಿಗಾದರೂ ಗಲ್ಲು ಶಿಕ್ಷೆ ಆಗಲೇಬೇಕು ಸ್ನೇಹಿತರೆ. ಆದಾಗ ಮಾತ್ರ ನಾವು ನಮ್ಮ ಹೆಣ್ಣಿಗೆ ರಕ್ಷಣೆ ಕೊಟ್ಟಾಗುತ್ತೆ, ಏನದು ಅನ್ಯಾಯಕ್ಕೆ ನ್ಯಾಯ ಸಿಕ್ಕಂಗಾಗುತ್ತೆ ಸ್ನೇಹಿತರೆ. ಪ್ಲೀಸ್ ನಾವು ಹೇಳ್ಕೊಳ್ತಿದ್ದೀವಿ, ಇನ್ಮೇಲಿಂದ ಈ ಥರ ಕ್ರಿಮಿಕೀಟಗಳು ಎಲ್ಲಾದರೂ ಕಂಡಾಗ ಕಂಡಾಗ ಅಲ್ಲೇ ಈ ಗಂಡಸು ಅಂತ ನಾವು ಇರ್ತೀವಲ್ಲ, ಗಂಡಸು ಅಂತ ಗಂಡ್ಮಕ್ಳು ಗಂಡಸು ಅಂತಾರೆ ಯಾಕೆ ಗೊತ್ತಾ? ಇಂಥವೆಲ್ಲ ಅನ್ಯಾಯ ಆದಾಗ ಅಲ್ಲಿ ಅಲ್ಲಿ ಸಡನ್ಲಿನೇ ನ್ಯಾಯ ಕೊಡ್ತಾರೆ. ಅದು ಅದು ಹಿಂದಿತ್ತು, ಹಿಂದಿನ ಕಾಲದಲ್ಲಿ ಇತ್ತು. ಬಟ್ ಈಗ ಇವಾಗಲೂ ಕೂಡ ಅದಾಗಬೇಕು. ಎಲ್ಲರ ಅನ್ಯಾಯ ಕಂಡಾಗ ಯಾವುದೋ ಒಂದು ಹುಡುಗ ಒಂದು ಹುಡುಗಿನ ಚುಡಾಯಿಸ್ತಿರ್ಬೇಕಾದ್ರೆ ಒಬ್ಬ ಗಂಡಸು ಅಲ್ಲಿ ಇರ್ತಾರೆ, ಗಂಡ್ಮಕ್ಳು ಇರ್ತಾರೆ, ಅಲ್ಲೇ ಅವ್ನು ಜಾಡ್ಸಿ ಒದಿಬೇಕು, ಅವ್ನು ಹೊಡಿಬೇಕು, ಬಡಿ ಬಡಿಬೇಕು, ಅಲ್ಲೇ ಬುದ್ಧಿ ಕಲಿಸಿದಾಗ ಮಾತ್ರ ನಮ್ಮ ಸಮಾಜಕ್ಕೆ ನಾವು ಒಂದು ಏನಾರು ಕೊಟ್ಟಾಗುತ್ತೆ. ನಮ್ಮ ಸಮಾಜ ಒಂದು ಒಳ್ಳೆ ದೃಷ್ಟಿಯಿಂದ ನಡೀತಾ ಇರುತ್ತೆ. ಎಲ್ರಿಗೂ ಒಂದು ಸಮಾಜದ ಭಯ ಇರುತ್ತೆ. ಬಟ್ ಅಲ್ಲಿವರೆಗೂ ನಾವು ಏನು ಮಾಡದೇ ಇದ್ದಾಗ, ನಾವು ಅದ್ರ ಬಗ್ಗೆ ಏನು ಸುಮ್ಮನೆ ನೋಡಿದ್ರು ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ದಾಗ, ನಮ್ಮದು ನಮ್ಗೆ ಚೆನ್ನಾಗಿದೆ ಸಾಕು ಅಂತ ನಾವು ಹೋಗ್ತಾ ಇದ್ವಿ ಅಂದ್ರೆ ನಮ್ಗೆ ಯಾವತ್ತೂ ನಾವು ಉದ್ಧಾರ ಆಗಲ್ಲ. ಉದ್ಧಾರ ಆದರೂ ಕೂಡ ಎಷ್ಟು ಎಂಥ ಸಮಾಜದಲ್ಲಿ ಉದ್ಧಾರ ಆಗಿರುತ್ತೆ ಗೊತ್ತಾ? ನಾಳೆ ನಮ್ಮ ಮನೆಗೆ ಅದು ಬಂದೇ ಬರುತ್ತೆ.
ಹಾಂ.
ನಮ್ಮ ಮನೆಗೆ ಕಟ್ಟಿಟ್ಟ ಬುತ್ತಿ. ನಮ್ಮ ಮನೇಲಿ ಕೂಡ ಹೆಣ್ಮಕ್ಳು ಇರ್ತಾರೆ, ಮನೆಯಿಂದ ಆಚೆ ಹೋಗ್ತಿರ್ತಾರೆ, ಕಲಿತಿರ್ತಾರೆ, ಬರ್ತಿರ್ತಾರೆ. ಬಟ್ ಅಲ್ಲಿಂದ ಅವ್ರಿಗೂ ಕೂಡ ಈ ಥರ ಆಗಬಾರ್ದು ಅಂದರೆ ನಾವು ಇವಾಗಲೇ ಎಚ್ಚೆತ್ಕೊಳ್ಬೇಕು. ಅವರಿಬ್ಬರಿಗೆ ಗಲ್ ಶಿಕ್ಷೆ ಆಗಲೇಬೇಕು.
ಅಂತ ಹೇಳ್ತೀನಿ. ಬಟ್ ಈ ಊರಿಗೆ ಪ್ರಜ್ವಲ್ ರೇವಣ್ಣ ಅಂತ ಹೇಳ್ತಾ ಇದ್ದೀನಿ, ಎರಡು ಸಾವಿರ ಅನೇಕ ಎರಡು ಸಾವಿರ ವಿಡಿಯೋಗಳು ಸಿಕ್ಕವು. ಬಟ್ ಅದು ನ್ಯೂಸ್ ನ್ಯೂಸ್ ಚಾನಲ್ ಏನೋ ಒಂದು ಮೊದಲ ಒಂದು ಜ್ಞಾನಪೀಠ ಪ್ರಶಸ್ತಿ ಸಿಕ್ಬಿಟ್ಟೈತೆ ಅನ್ನೋಂಗ ಪ್ರಜ್ವಲ್ ರೇವಣ್ಣ ಹಂಗೆ, ಎಚ್ ಡಿ ಹಿಂಗೆ, ಈ ಪ್ರಜ್ವಲ್ ರೇವಣ್ಣ ಎಚ್ ಅವ್ರೆಲ್ರಿಗೂ ಆ ಪಕ್ಷದಲ್ಲಿ ಎಲ್ರಿಗೂ ಎರಡು ಸಾವಿರ ವಿಡಿಯೋ ಮಾಡ್ಬೇಕಂದ್ರೆ ಅಲ್ಲಿವರೆಗೂ ಏನಾದರೂ ಕಂಪ್ಲೇಂಟ್ ಹೋಗೇ ಹೋಗಿರ್ತವು.
ಚಾನಲ್ ಹಾಕೊಂಡು ರುಬ್ತಾ ಇದ್ರ.
ಬಟ್ ಹೋಗಿರಲ್ಲ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಅಲ್ಲಿವರೆಗೂ ಅದು ಮುಚ್ಕೊಂಡಿದ್ದಾರೆ.
ಅವು
ಯಾಕೆ ಗೊತ್ತಾ? ಏಕೆ? ತಮ್ಮ ರಾಜಕೀಯ ಲಾಭಕ್ಕಾಗಿ.
ಹಾಂ.
ಸ್ನೇಹಿತರು ಹೇಳ್ತಾ ಇದ್ದೀನಿ ನಾನು ಇವಾಗ ಅಂಥ ರಾಜಕೀಯ ಬಿಟ್ಬಿಡಿ, ನಮ್ಮ ನೆಕ್ಸ್ಟ್ ಬರೋದು ನಮ್ಗೆ ಯಾವ ರಾಜಕೀಯ ಬೇಡ, ಇವಾಗಿರೋ ಪಕ್ಷಗಳು ಬೇಡ ನಮ್ಗೆ. ನೆಕ್ಸ್ಟ್ ಬರೋದು ನಮ್ಮ ಯಾವುದದು ಪ್ರಜಾಕೀಯ. ಪ್ರಜಾಕೀಯ ನೋಡ್ಕೊಳ್ಳಿ, ಇವಾಗ ಚಂದನ್ ಅಂತ ನಿಂದಿರ್ತಿದ್ದಾನೆ. ಯಾರೋ ಚಂದನ್, ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಲ್ಲಿ ಚಂದನ್ ಅಂತ ನಿಂತಿದ್ದಾನೆ.
ಚಂದ ಕೇರ್ಪಡೆ ಅಂಥವ್ರನ್ನ ಆರಿಸಿ ತಂಬರ್ರಿ.
ಅಂಥವ್ರು ಆರಿಸ್ತಾರೆ, ಅವ್ರಿಗೆ ನಾವು ಇದ್ರಣ ಅವರಿಂದ ನಮ್ಮ ದೇಶ ಉದ್ಧಾರ ಆಗುತ್ತೆ, ನಮ್ಮ ನಾಡು ನಮ್ಮ ಎಲ್ಲ ಉದ್ಧಾರ ಆಗುತ್ತೆ.
ಅವ್ರಿಗೆ ದೇಶ ಉದ್ಧಾರ ಆಗುತ್ತೆ ಇನ್ನು.
ಅವ್ರನ್ನ ನಾವು ಬೆಳೆಸ್ಬೇಕು ಸ್ನೇಹಿತರೆ, ಅಂಥವ್ರಿಗೆ ನಾವು ಗೌರವ ಕೊಡೋಣ ಸಾಕು. ಇಲ್ಲಿವರೆಗೂ ಮಾಡೋದು ಸಾಕು. ಇದು ಮತ್ತು ಸುಮ್ಮನೆ ಇಲ್ಲಿ ಏನೋ ಕೆಟ್ಟದಾಗ ವೈಯಕ್ತಿಕವಾಗಿ ಬೈಬಾರ್ದು ಅಂತ ಸುಮ್ಮನೆ ಇದ್ದೀನಿ ಸ್ನೇಹಿತರೆ. ನಾವು ತುಂಬ ಇದು ಜೈ Hind.
Justice for Neha, justice for Meena. ಇವರ ಆತ್ಮಕ್ಕೆ ಶಾಂತಿ ಸಿಗಂತ ನಾನು.
ಅವು.